ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು, ಹಾಗೆ ಪ್ರಸ್ತುತ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ನೂತನ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ನೂತನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಚೆನ್ನಾಗಿದೆ.
ಸರಿಯಾಗಿದ್ದೀರಾ? ಆ ನೂತನ್ ಅವರೇ, ಪ್ರಮುಖವಾಗಿ ಆ ಈಗ ಚುನಾವಣೆ ಮುಗಿದು ಎರಡು ವರ್ಷಗಳಾಗಿರುವಂತದ್ದು, ಎರಡು ವರ್ಷಗಳಲ್ಲಿ ಶೃಂಗೇರಿ ತಾಲೂಕು ಅಂತ ಬಂದಾಗ ಏನಾದ್ರೂ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆಯಾ?
ಶೃಂಗೇರಿ ತಾಲೂಕಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಬಹಳ ಚೆನ್ನಾಗೇನು ನಡೀತಾ ಇಲ್ಲ, ಅಭಿವೃದ್ಧಿ ಕೆಲಸನೇ ನಡೀತಾ ಇಲ್ಲ. ಈಗ ಸರ್ಕಾರ ಬಂದು ಎರಡು ವರ್ಷ ಚಿಲ್ಲರೆ ಆದರೂ ಸಹ ಯಾವುದೇ ರೀತಿ ಅಭಿವೃದ್ಧಿ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಈ ಬಿಟ್ಟಿ ಭಾಗ್ಯ ಅಂತ ಏನು ಕೊಟ್ಟಿದ್ದಾರೆ, ಇದರಲ್ಲಿ ಅವರು ಯಾವುದೇ ಅನುದಾನ ತರಲಿಕ್ಕೂ ಆಗ್ತಿಲ್ಲ, ತಂದಂಥ ಕಾಮಗಾರಿಗಳನ್ನ ಒಳ್ಳೆ ರೀತಿಯಲ್ಲಿ ನಿರ್ವಹಣೆನೂ ಮಾಡ್ತಾ ಇಲ್ಲ.
ಅದರಲ್ಲಿ ಪ್ರಮುಖವಾಗಿ ಇನ್ನು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ರಸ್ತೆಗಳ ಸಮಸ್ಯೆ ಇದೆ ಅನ್ನೋ ಒಂದು ಒಂದು ಮಾತು ಜೋರಾಗಿ ಸಾರ್ವಜನಿಕ ವಲಯದಲ್ಲಿ ಕಂಡು ಬರ್ತಾ ಇದೆ. ಇತ್ತೀಚೆಗೂ ಕೂಡ ಪದೇ ಪದೇ ಅಪಘಾತಗಳು ಕೂಡ ಶೃಂಗೇರಿ ಕ್ಷೇತ್ರದ ಕೊಪ್ಪ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲೂ ಕೂಡ ನಿರಂತರವಾಗಿ ನಡೀತಾ ಇದೆ. ಎಲ್ಲೂ ಒಂದ್ ಕಡೆ ನೋಡಿದ್ರೆ ರಸ್ತೆಗಳು ಶೃಂಗೇರಿ ಕ್ಷೇತ್ರದ ಜನರಿಗೆ ಒಂದು ರೀತಿ ಶಾಪ ಹೋಗ್ತಾ ಇದೆಯಾ ಅಂತ.
ಈಗ ಕೆಲಸ ಮಾಡಿಸ್ತಕ್ಕಂಥ ಜವಾಬ್ದಾರಿ ಹಿಂದೆ ರಾಜೇಗೌಡರು ಹೇಳ್ತಿದ್ರು, ಹಿಂದೆ ಜೀವರಾಜ್ ಬಿಡ್ತಿಲ್ಲ ಜೀವರಾಜ್ ಬಿಡ್ತಿಲ್ಲ ಅಂತ ಹೇಳ್ತಿದ್ರು. ಈಗ ಅವ್ರದೇ ಸರ್ಕಾರ, ಅವರೇ ಶಾಸಕರಿದ್ದಾರೆ, ಒಂದು ಬೋರ್ಡ್ ಚೇರ್ಮನ್ ಇದ್ದಾರೆ ಅವರು, ಎಲ್ಲದೂ ಇರೋಷ್ಟೊತ್ತಿಗೆ ಅವರು ಕೆಲಸ ಮಾಡ್ತಕ್ಕಂಥದ್ದು ಏನು ಸಾಕಾಗ್ತಾ ಇಲ್ಲ ಒಂದು. ಆಮೇಲೆ ಮಾಡ್ತಕ್ಕಂಥ ಕೆಲಸಗಳು ಸಹ ಒಳ್ಳೆ ರೀತಿ ಕೆಲಸ ಮಾಡ್ತಾ ನಡೀತಾ ಇಲ್ಲ. ಈಗ ಉದಾಹರಣೆಗೆ ನಾವು ಹಿಂದೆ ನಾನು ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜೀವರಾಜರಿಗೆ ಹೇಳಿದ್ದೆ, ಅಣ್ಣ ನೀವು ಕಿಗ್ಗಾಟು ಶೃಂಗೇರಿ ರೋಡೊಂದು ನಾವು ಮಾಡಿಕೊಡ್ಲೇಬೇಕು ಅಂತಂದಾಗ ಅವರು ಗಮನದಲ್ಲಿ ಇಟ್ಕೊಂಡ್ರು. ಇಟ್ಕೊಂಡು ಯಾವ ರೀತಿ ಮಾಡಿದರು ಅಂದರೆ, ವಿಧಾನಸಭೆ ಅಧಿವೇಶನದಲ್ಲಿ ಸುಮಾರು ಮೂವತ್ತೈದು ಕೋಟಿ ಅನುದಾನವನ್ನು ಶಿವಮೊಗ್ಗ ಟು ರಂಭಾಪುರಿ ಪೀಠ ಅಂತ ಇಟ್ಟು ರಂಭಾಪುರಿ ಪೀಠದಿಂದ ಕಿಗ್ಗ ದೇವಸ್ಥಾನ ಅಂತ ಇಟ್ಟಿದ್ರು.
ಎಸ್,
ಅದು ಮೂರುವರೆ ಕೋಟಿ ಅನುದಾನದಲ್ಲಿ, ಮೂವತ್ತೈದು ಕೋಟಿ ಅನುದಾನದಲ್ಲಿ ಆ ಮೂರುವರೆ ಕೋಟಿ ಅನುದಾನನ ಕಿಗ್ಗ ಟು ಶೃಂಗೇರಿ ರಸ್ತೆಗೆ ಇಟ್ಟು ಕಿಗ್ಗ ಟು ಶೃಂಗೇರಿ ರಸ್ತೆ ತುಂಬ ಚೆನ್ನಾಗಿ ಮಾಡಿದ್ರು. ಈ
ಮೂವತ್ತೈದು ಕೋಟಿ ಅನುದಾನದಲ್ಲಿ ಮೂರುವರೆ ಕೋಟಿ ಹಣವನ್ನು ಇಲ್ಲಿ ಇಟ್ಟಿದ್ರು.
ಮೂರುವರೆ ಕೋಟಿ ಇಲ್ಲಿ ಕಿಗ್ಗ ಟು ಶೃಂಗೇರಿಗೆ ಇಟ್ಟರು.
ಎಸ್ ಎಸ್ ಓಕೆ, ಹಾ
ಉಳಿದಂಥ ಏನು ರಂಭಾಪುರಿ, ನೀವು ಶಿವಮೊಗ್ಗದಿಂದ ರಂಭಾಪುರಿ ಪೀಠ ತನಕ ಇಟ್ಟಿದ್ದ ರಂಭಾಪುರಿ ಪೀಠದಿಂದ ಅದನ್ನ ಮುಂದುವರಿಸ್ಬಿಟ್ಟು ಮೂರುವರೆ ಕೋಟಿ ಕಿಗ್ಗ ಟು ಶೃಂಗೇರಿ ರಸ್ತೆ ಮಾಡಿದರು.
ಗೊತ್ತಾಯ್ತು. ಹ್ಮ್ ಹ್ಮ್ ಓಕೆ
ಅವರಂಥ ಕಾಮಗಾರಿ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಇವ್ರ ಹತ್ರ ಎಲ್ಲ ನನಗೇನು ಇವ್ರ ಹತ್ರ ಸಾಕಾಗ್ತಿಲ್ಲ ಆಗ್ತಿಲ್ಲ ಅಂತ ನನ್ನ ಅನಿಸಿಕೆ ಒಂದು. ಆಮೇಲೆ ಕಿಗ್ಗ ಟರ್ನಿಂಗಲ್ಲಿ ಒಂದು ಅವಾಗ ತುಂಬ ಚಿಕ್ಕದಿತ್ತು ರಸ್ತೆ, ಹತ್ತಡಿ ರಸ್ತೆ ಇತ್ತು.
ಹ್ಮ್
ಅದನ್ನು ಇವತ್ತು ಹದಿನೈದು ಇಪ್ಪತ್ತಡಿ ರಸ್ತೆ ಅಗಲೀಕರಣ ಚೆನ್ನಾಗಿ ಮಾಡಿದ್ದಾರೆ. ಈಗಿನ ಜನಸಂಖ್ಯೆಗೆ ಈಗಿನ ವೆಹಿಕಲ್ಸಿಗೆ ಅದು ಸಹ ಕಡಿಮೆ ಆಗ್ತಿದೆ. ಈ ಇನ್ನೂ ಅಗಲೀಕರಣ ಆಗಬೇಕು.
ಇನ್ನೂ ಅಗಲೀಕರಣ ಆಗಬೇಕು. ಎಸ್
ನಾನೇ ಕೆ ಡಿ ಪಿ ಮೆಂಬರ್ ಇದ್ದೆ. ಇದೇ ರಾಜೇಗೌಡರು ಕೆ ಡಿ ಪಿ ಅಧ್ಯಕ್ಷರಿದ್ದರು, ಶಾಸಕರಿದ್ದು ಅಧ್ಯಕ್ಷರಿದ್ದರು.
ಹ್ಮ್
ನಾನು ಆ ಕೆ ಡಿ ಪಿ ಸಭೆಯಲ್ಲಿ ನಿರ್ಣಯ ಮಾಡಿರ್ತಕ್ಕಂಥದ್ದೇ ಅವರು ಎಲ್ಲಿ ತಗೊಂಡೋಗಿ ಗಾಳಿ ತಗೊಂಡೋಗಿ ಕಸ ತೊಟ್ಟಿ ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ. ನಾವು ಕಿಗ್ಗ ಟರ್ನಿಂಗಲ್ಲಿ ಒಂದು ಬಂಡೆ ಇದೆ, ಆ ಬಂಡೆ ಸ್ವಲ್ಪ ಕಟ್ ಮಾಡಲ ಅಂದರೆ ಆ ನೀರೆಲ್ಲ ಬಂದು ರಸ್ತೆಗೆ ಬಂದ್ಬಿಟ್ಟು ರಸ್ತೆ ಮೇಲೆ ನೀರು ಹೋಗ್ತದೆ.
ಎಸ್ ಹ್ಮ್
ಅದನ್ನು ಎನ್ ಎಚ್ ಎ ಡಬ್ಲ್ಯೂ ಸಹ ಅವತ್ತು ಹೇಳಿದರು, ನಾವು ಇದನ್ನು ಅಪ್ರೋಚ್ ರೋಡ್ ಮಾಡುವಂಥ ಅವಕಾಶ ಇರ್ತದೆ, ಒಂದು ಇನ್ನೂರು ಮೀಟ್ರ್ ಇದು ಮಾಡ್ಕೊಡ್ತೀವಿ ಅಂತ.
ಹ್ಮ್ ಹ್ಮ್
ಒಂದು ಎರಡು ಮೂರು ವರ್ಷ ಎರಡು ಮೂರು ವರ್ಷದ ಹಿಂದೆ ಹೇಳಿದರು. ಇವತ್ತಿಗೂ ಆ ಕೆಲಸ ಆಗಿಲ್ಲ.
ಓಕೆ
ಆ ನಂತರದಲ್ಲಿ ಕಿಗ್ಗ ಟು ಶೃಂಗೇರಿ ರಸ್ತೆ ಮೊನ್ನೆ ಒಂದು ಆಕ್ಸಿಡೆಂಟ್ ಆಯಿತು. ಪಿ ಡಬ್ಲ್ಯೂ ಡಿ ರಸ್ತೆ ಅದು ಲೆವೆಲ್ ರೋಡು, ಒಂದು ಬಸ್ ಬರ್ತಾಯಿದೆ, ಒಂದು ಕಾರು ಟೂರಿಸ್ಟ್ ಕಾರ್ ಹೋಗ್ತಿದ್ರೆ.
ಹೌದು.
ಆ ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಸಿರಿಮನೆ ಜಲಪಾತಕ್ಕೆ ಹೋಗ್ತಕ್ಕಂಥ ಪ್ರವಾಸಿಗರು ಸಂಖ್ಯೆ ಜಾಸ್ತಿ ಇದೆ.
ಎಸ್ ಹೌದು
ಅವರಿಗೂ ಸಹ ಇಲ್ಲಿ ರಸ್ತೆ ಬಗ್ಗೆ ಏನು ಗೊತ್ತಿರಲ್ಲ, ಅವರು ಒಂದು ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡಿಸ್ತಾರೆ. ಬರ್ತಕ್ಕಂಥ ಇಲ್ಲಿ ಪ್ರೈವೇಟ್ ಬಸ್ಗಳು ಸಹ ಅವರಿಗೆ ಸೈಡ್ ಇಳಿಸ್ಲಿಕ್ಕೆ ಆಗಲ್ಲ ಮಳೆಗಾಲದಲ್ಲಿ, ಗಾಡಿ ಹೋಗಿರ್ತದೆ ಅಥವಾ ಈಗ ಒಂದು ಟ್ರೆಂಚ್ ಮಾಡ್ತಕ್ಕಂಥ ಒಂದು ಇವೆಲ್ಲ ನೋಡ್ತಾ ಇದೀವಿ. ಅದ್ರ ಜೊತೆಗೆ ಮೊನ್ನೆ ಒಂದು ಗಿರಿಜನ ಒಂದು ಸೆಕೆಂಡ್ ಪಿ ಯು ಸಿ ಓದ್ತಕ್ಕಂಥ ಒಂದು ಹುಡುಗಿ ಸ್ಪಾಟ್ ಆಯ್ತಲ್ಲಿ ಗಂಡೇಟದಲ್ಲಿ, ಅದೊಂದು ದುರಂತ.
ಹೌದು ಕರೆಕ್ಟ್
ಈಗ ಟೂರಿಸ್ಟು ಗಾಡಿ ಬ್ರೇಕ್ ಹಾಕಿ ನಿಲ್ಲಿಸ್ತಾರೆ, ವೆಹಿಕಲ್ ಬಸ್ಗಳು ರೋಡಿಂದ ಕೆಳಗಿಳಿಸಲ್ಲ. ಅಂಥ ಸಂದರ್ಭ ಅಂತ ಆಕ್ಸಿಡೆಂಟ್ ಸ್ಪಾಟಿಗಾದ್ರೂ ರೋಡ್ ಅಗಲೀಕರಣ ಮಾಡಿ ಇವರು ನೀಟಾಗಿ ಡಾಂಬರ್ ಹಾಕಿಬಿಟ್ಟು ಆ ಕಡೆ ಈ ಕಡೆ ಸೈಡ್ ಅಪ್ರೋಚ್ ಇದನ್ನು ಒಂದು ಸ್ವಲ್ಪ ಜಲ್ದಿ ಹಾಕಿ ಮಾಡುವಂಥದ್ದು, ಇದೆಲ್ಲ ಕೆ ಡಿ ಪಿ ಸಭೆಯಲ್ಲಿ ಶಾಸಕರು ತಗೊಂಡು ಇದನ್ನೆಲ್ಲ ಕೆಲಸ ನಿರ್ವಹಣೆ ಮಾಡಬೇಕಾಗ್ತದೆ.
ಓಕೆ
ಆ ನಿಟ್ಟಿನಲ್ಲಿ ಈಗ ಒಂದು ನೀವು ಕೆಲವು ಕಾಮಗಾರಿ ಮಾಡ್ತಾರೆ, ಕೆಲವು ಅವೈಜ್ಞಾನಿಕ ಕಾಮಗಾರಿಗಳು ಆಗ್ತದವೆ. ಈಗ ಅಲ್ಲೇ ಕೆಲ್ಲಾರ ಸಮೀಪ ಒಂದು ಮೂರುವರೆ ಕೋಟಿ ಪಿ ಡಬ್ಲ್ಯೂ ಡಿ ಇಟ್ಟಿದ್ದಾರೆ, ಒಂದು ತಡೆಗೋಡೆ ಅಂತ ಇಟ್ಟಿದ್ದಾರೆ.
ಓಕೆ
ಆ ತಡೆಗೋಡೆ ಮಾಡಿ ಆ ಮೇಲ್ಗಡೆ ರಸ್ತೆ ಎಲ್ಲ ಆಗ್ಲೇ ಚೆನ್ನಾಗಿ ಆಗ್ಲ ಅಗಲೀಕರಣ ಇದೆ ಅದು.
ಹ್ಞೂ
ಆ ತಡೆಗೋಡೆ ಮಾಡಿ ತಡೆಗೋಡೆಗೆ ಇಟ್ಟಿದ್ದಾರೆ. ಮತ್ತೆ ಆ ಇರ್ತಕ್ಕಂಥ ರಸ್ತೆಗೆ ಸ್ವಲ್ಪ ಅರ್ಥವರ್ಕ್ ಮಾಡಿಬಿಟ್ಟು ಆ ಇರ್ತಕ್ಕಂಥ ಡ್ರೈನೇಜನ್ನು ಈಗೇನು ಒಂದು ಮೂರಡಿ ಅಗಲ ಮೂರಡಿ ಆಳ ಡ್ರೈನೇಜ್ ಇದೆ, ಅದು ಯಾಕಂದ್ರೆ ಮಳೆಗಾಲದಲ್ಲಿ ಅಷ್ಟು ನೀರು ಆ ಡ್ರೈನೇಜ್ ಬರುತ್ತೆ, ಅದರಲ್ಲೇ ಬಾಕ್ಸ್ ಡ್ರೈನೇಜ್ ಮಾಡಿದ್ದಾರೆ.
ಎಸ್
ಈಗ ಆಗಲ್ಲಿ ಇದು ಸಿಗ್ತಕ್ಕಂಥ ಒಂದು ಇದು ಕೇವಲ ಎರಡೂವರೆ ಅಡಿ ಸಿಗ್ತದೆ.
ಓಕೆ
ಮೂರಡಿ ಚರಂಡಿನ ಎರಡೂವರೆ ಅಡಿ ಮಾಡಿದ್ರೆ ಈಗ ಒಂದೇ ಅಧಿಕಾರಿಗಳು ಗೊತ್ತಿರಬೇಕು ಈ ಕಾಮಗಾರಿ ಹೀಗಾಗುತ್ತೆ ಅಂತ.
ಹ್ಞೂ ಹೌದು.
ಇಲ್ಲ ಅಂದರೆ ಸ್ಥಳೀಯ ಜನಪ್ರತಿನಿಧಿಗಳು ಯಾರು, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಇಲ್ದೇನೆ ನಿಮ್ಗೆ ಗೊತ್ತಿರಂಗೆ ಈಗ ಒಂದು ಟರ್ಮೇ ಮುಗೀತು, ಐದು ವರ್ಷ ಆಯಿತು, ಐದು ವರ್ಷ ಆಯಿತು.
ಮೂರ್ನಾಲ್ಕು ವರ್ಷ ಆಯಿತು. ಎಸ್ ಐದು ವರ್ಷ ಆಯ್ತು. ಹೌದು.
ಇದು ಯಾವ ಶಾಸಕರಿಗೂ ಟಿ ಪಿ ಜೆಡ್ ಪಿ ಬೇಡ, ಸರ್ಕಾರದ ಯಾವ ಮುಖ್ಯಮಂತ್ರಿಗಳಿಗೂ ಬೇಡ, ಇಲ್ಲ ಮಂತ್ರಿಗಳಿಗೂ ಬೇಡ.
ಎಸ್
ಯಾಕಂದರೆ ಆ ಅನುದಾನ ಇವ್ರ ನಿರ್ವಹಣೆ, ಸ್ಥಳೀಯ ಶಾಸಕರು ನಿರ್ವಹಣೆ ಮಾಡಲಿಕ್ಕೆ ಅಂತ ಅವರೆಲ್ಲರೂ ಕಣ್ಮುಚ್ಕೊಂಡು ಕೂರ್ತಾರೆ ಅಷ್ಟೇ.
ಕರೆಕ್ಟ್. ಹೌದು. ಎಸ್
ಯಾರಿಗೂ ನಮ್ಮ ಊರು ಉದ್ಧಾರ ಮಾಡಬೇಕು, ನಮ್ಮ ತಾಲೂಕು ಉದ್ಧಾರ ಮಾಡಬೇಕು, ನಮ್ಮ ತಾಲೂಕು ಜಿಲ್ಲೆ ಅಭಿವೃದ್ಧಿ ಪಡಿಸ್ಬೇಕು ಅಂತಕ್ಕಂಥ ಭಾವನೆಗಳು ಬಹಳ ಕಡಿಮೆ ಇದೆ. ಹಾಗಾಗಿ ಇವತ್ತಿನ ರಾಜಕಾರಣದ ವ್ಯವಸ್ಥೆ ಎಲ್ಲ ಹಾಳಾಗ್ಲಿಕ್ಕೆ ಕಾರಣ ಇದು ಒಂದಿದೆ.
ಓಕೆ, ಹಾಗೆ ಪ್ರಮುಖವಾಗಿ ನೂತನ್ ಅವರೇ, ಶೃಂಗೇರಿ ಅಂತ ಬಂದಾಗ ನೂರು ಬೆಡ್ಡಿನ ಹಾಸ್ಪಿಟಲ್ ವಿಚಾರ ಒಂದು ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ, ಪ್ರತಿಭಟನೆ ಆಗತ್ತೆ. ಅದು ಇಲ್ಲಿನ ಒಂದು ಸಾರ್ವಜನಿಕರು ಕೂಡ ನೂರು ಬೆಡ್ ಹಾಸ್ಪಿಟಲ್ ಬೇಕನ್ನೋ ಹಲವಾರು ಬೇಡಿಕೆಗಳನ್ನು ತಿಳಿಸ್ತಾರೆ. ಈಗ ಜಾಗ ಮಂಜೂರಾಗಿದೆ ಅನ್ನುವ ವಿಚಾರ ಬರ್ತಾ ಇದೆ. ಹೌದಾ? ಜಾಗ ಮಂಜೂರಾಗಿ ಎಲ್ಲವೂ ಸಿದ್ಧವಾಗಿದೆಯಾ ಈಗ?
ಈಗ ನಾನು ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಅದನ್ನು ಪರ್ಸ್ನಲಿ ಇಂಟ್ರೆಸ್ಟ್ ತಗೊಂಡು ಆಸ್ಪತ್ರೆ ಸರ್ವೆ ಮಾಡಿಸೋಕ್ಕೆ ಸರ್ವೆ ಮಾಡಿಸಿದ್ದೆ.
ಹ್ಮ್
ಮಾಡಿಸಾಗ ಸರ್ವೆ ಮಾಡಿಸಾಗ ಏನಾಗಿದೆ, ಅರ್ಧ ಎಕರೆ ಜಾಗ ಆಸ್ಪತ್ರೆ ಜಾಗ ಇದಕ್ಕೆ ಸೇರಿದೆ, ಇಲ್ಲಿಗೆ ಧನ್ವಂತರಿ ಆಸ್ಪತ್ರೆ, ಟಿ ಬಿ ಆಸ್ಪತ್ರೆ ಸೇರಿದೆ. ಅವ್ರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿದೆ.
ಹ್ಮ್
ಆದಮೇಲೆ ಆ ಬಿಲ್ಡಿಂಗ್ ಬಿಟ್ಕೊಡಿ, ನಮ್ಗೆ ಬಿಟ್ಕೊಡಿ ಅಂತ ನಾವು ಕೇಳೋದು ಸರಿಯಾಗಲ್ಲ. ಆಗಿದೆ ಬಿಲ್ಡಿಂಗ್. ಮುಂಚೆನೇ ಮಾಡೋಷ್ಟೊತ್ತಿಗೆ ಅದನ್ನು ಒಂದು ಫೆನ್ಸಿಂಗ್ ಮಾಡಿ ಸ್ಕೆಚ್ ಮಾಡಿ ಇಟ್ಕೋಬೇಕಿತ್ತು, ತಪ್ಪಾಗಿದೆ. ಈಗ ಎಲ್ಲರೂ ಸೇರಿ ಒಂದು ಮಠಕ್ಕೆ ಹೋಗ್ಬಿಟ್ಟು ಮಠದಲ್ಲಿ ಗುರುಗಳ ಹತ್ರ ಅಡ್ಮಿನಿಸ್ಟ್ರೇಟರ್ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಬೇಡ ಅಂತ ಹೇಳಲ್ಲ. ಒಂದು ಆಸ್ಪತ್ರೆಗೆ ಹಿಂಗಿದೆ ಜಾಗ ಅಂದಾಗ ಅಲ್ಲೇ ಪಕ್ಕದಲ್ಲಿ ಅವ್ರ ಜಾಗನೂ ಇದೆ, ಬಿಟ್ಕೊಡ್ತಾರೆ ಆಸ್ಪತ್ರೆ ಆಗಷ್ಟಾಗ. ಆಮೇಲೆ ಇವತ್ತು ಬೆಳಂದೂರು ಇದರಲ್ಲಿ ಜಾಗ ಸ್ಯಾಂಕ್ಷನ್ ಆಗಿದೆ ಅಂತ ಅದು ಅವೈಜ್ಞಾನಿಕ ಆಗ್ತದೆ ಅದು.
ಹ್ಮ್
ಇವತ್ತು ಬಸ್ ಸ್ಟ್ಯಾಂಡಿಂದ ಈಗಿರ್ತಕ್ಕಂಥ ಆಸ್ಪತ್ರೆಗೆ ಆಟೋದವ್ರು ನೂರು ರೂಪಾಯಿ ತಗೊಂತಾರೆ.
ಹ್ಮ್
ಸರ್ಕಾರಿ ಆಸ್ಪತ್ರೆಗೆ ಯಾರು ಶ್ರೀಮಂತರು ಬರ್ತಾರಾ?
ಹ್ಮ್
ಮಧ್ಯಮ ವರ್ಗದವರು ಬಡವರು ಬರ್ತಾರೆ. ಈ ಶ್ರೀಮಂತರು ದುಡ್ಡಿರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಮಂಗಳೂರು, ಉಡುಪಿನೋ ಶಿವಮೊಗ್ಗನೋ ಹೋಗ್ಬಿಡ್ತಾರೆ.
ಹ್ಮ್
ಇಲ್ಲಿ ಬರ್ತಕ್ಕಂಥ ಬಡವರು, ಅವ್ರಿಗೆ ಬಡವರಿಗೆ ಅನುಕೂಲ ಆಗಬೇಕು ಅನ್ನೋ ಕಾಳಜಿ ಇದ್ರೆ ಇವರು ಇರ್ತಕ್ಕಂಥ ಆಸ್ಪತ್ರೆ ಜಾಗದಲ್ಲೇ ಮಾಡೋಕೆ ಅವಕಾಶ ಇದೆ, ಮಾಡ್ಬೇಕು, ಅದನ್ನು ಮಾಡ್ಬೋದು.
ಹ್ಮ್
ಆಮೇಲೆ ಇವ್ರು ಬೆಳಂದೂರು ಅಂತಾರೆ. ಈಗ ಆಟೋ ಬಾಡಿಗೆ ನೂರು ರೂಪಾಯಿ ಕೊಡುವಂಥದ್ದು ಬೆಳಂದೂರಲ್ಲಿ ಮಾಡಿದ್ರೆ ಬಸ್ ಸ್ಟ್ಯಾಂಡಿಂದ ಅಲ್ಲಿಗೆ ಮುನ್ನೂರು ರೂಪಾಯಿ ಆಟೋ ಬಾಡಿಗೆ ತಗೊಂತಾರೆ.
ಹ್ಮ್ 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 ಎಸ್
ಯಾರು ಕೊಡೋರು ಅದನ್ನು? ಆಮೇಲೆ ಚಿಂತನೆ ಇರಬೇಕು, ಎಲ್ಲಿ ಏನು ಮಾಡ್ರೆ ಏನಾಗುತ್ತೆ ಅಂತಕ್ಕಂಥ ಒಂದು ಕಾಳಜಿ ಇದ್ದು ಈ ಕೆಲಸ ನಿರ್ವಹಣೆ ಮಾಡಬೇಕು.
ಹ್ಮ್
ಬೆಳಂದೂರಲ್ಲಿ ಆಸ್ಪತ್ರೆ ಮಾಡ್ತಕ್ಕಂಥದ್ದು ಖಂಡಿತ ನಮ್ಮ ತಾಲೂಕಿಗೆ ಒಳ್ಳೇದಾಗ್ತಕ್ಕಂಥ ಒಂದಿದೇನಲ್ಲ. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಇರ್ತದೆ. ಈಗ ಸಿಡ್ಲಲ್ಲಿ ಸರ್ಕಾರಿ ಆಸ್ಪತ್ರೆ ಮಾಡೋದಂತ ಹೋಗಿ ಜಾಗ ಮಟ್ಟ ಮಾಡಿಸ್ರು, ಅಲ್ಲೂ ಮರ ಎಲ್ಲ ಕುಕ್ಕರಿಸಿದ್ದಾರೆ, ಏನಾಯ್ತದು?
ಹ್ಮ್
ಯಾಕಾಗಿಲ್ಲ? ಆಗಿಲ್ಲ ಅಂದಮೇಲೆ ಯಾಕೆ ಮಾಡಿಸ್ಬೇಕಿತ್ತಲ್ಲಿ?
ಕರೆಕ್ಟ್.
ಮಾಡಿಸಿದ ತಪ್ಪಲ್ವಾ?
ಓಕೆ,
ಡಿಪೋ ಜಾಗ ಸ್ಯಾಂಕ್ಷನ್ ಆಯಿತು ಅಂತ ಗುದ್ಲಿ ಪೂಜೆನೂ ಮಾಡಿದ್ರು, ಅಲ್ಲಿ ಬಿಟ್ಟರು, ಮತ್ತೆ ಇಲ್ಲೆಲ್ಲ ಒಂದು ಕಡೆ ಡಿಪೋ ಜಾಗ ಮಾಡಿದ್ರು. ಅವೆಲ್ಲ ಹೇಳೋಕೆ ಹೋದ್ರೆ ಭಾಳ ಇದೆ ಬಿಡಿ, ಅದನ್ನ ಹೇಳಂಗಿಲ್ಲ.
ಯಾಕೆ ಈ ರೀತಿಯಾದ ಒಂದು ಗೊಂದಲದ ವಾತಾವರಣ ನಿರ್ಮಾಣವಾಗ್ತಿದೆ?
ಅದನ್ನೆಲ್ಲ ಕೆ ಡಿ ಪಿ ತಗೊಂಡಾಗ ಕೆ ಡಿ ಪಿ ಶಾಸಕರು ಏನು ಮಾಡಬೇಕು ಅಂದ್ರೆ ಅದನ್ನ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಿ ಏನಾಗ್ತದೆ ಅಂತ ಅವರಿಗೂ ಸ್ಥಳೀಯವಾಗಿರ್ತಕ್ಕಂಥ
ಕೆ ಡಿ ಪಿ ಸಭೆಗಳು ನಡೀತಾ ಇದೆಯಾ? ಕೆ ಡಿ ಪಿ ಸಭೆಗಳು ನಡೆದಿದ್ಯಾ ಶೃಂಗೇರಿಯಲ್ಲಿ?
ಇವರು ನನಗೀಗ ನಾನು ತಿಳುವಳಿಕೆ ಪ್ರಕಾರ ಬೆಳಿಗ್ಗೆ ಸ್ಟಾರ್ಟ್ ಮಾಡಿ ಮಧ್ಯಾಹ್ನಕ್ಕೆ ಮುಗಿಸಿದ ಉದಾಹರಣೆನೂ ಇದ್ದಾವೆ.
ಎಷ್ಟು ತಿಂಗಳಾಯ್ತು ಈಗ ಶೃಂಗೇರಿಯಲ್ಲಿ ಕೆ ಡಿ ಪಿ ಸಭೆ ಮಾಡಿ?
ಏನು ವರ್ಷಕ್ಕೆ ಎರಡು ಆಗ್ತವೆ ಕೆ ಡಿ ಪಿ.
ಹ್ಮ್
ತ್ರೈಮಾಸಿಕ ಅಂತ ಇರೋದು, ಮೂರು ತಿಂಗಳಿಗೆ ಒಂದು ಕೆ ಡಿ ಪಿ ಮಾಡಬೇಕು.
ಈಗ ಅವ್ರು ಏನು ಮಾಡಬೇಕು, ಟಿ ಪಿ ಜೆಡ್ ಪಿ ಇಲ್ಲ, ಟಿ ಪಿ ಜೆಡ್ ಪಿ ಇಲ್ಲ ಅಂದಾಗ ಮೂರು ತಿಂಗ್ಳಿಗೆ ಕರೆಕ್ಟಾಗಿ ತಗೋಬೇಕು.
ಹೌದು.
ತಗೊಂಡು ಇಲಾಖೆ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಏನು ಕೆಲಸ ನಡೀತಿದೆ, ಏನು ಮಾಡ್ತಿದ್ದಾರೆ ತಗೋಬೇಕು ಅದನ್ನು. ಜೀವ ಹಿಂದೆ ನಾವು ಕೆ ಡಿ ಪಿ ಜೀವರಾಜ್ ಪೀರಿಯಡಲ್ಲೆಲ್ಲ ಬೆಳಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಎಂಟು ಗಂಟೆ ತನಕ, ಒಂಬತ್ತು ಗಂಟೆ ತನಕ ಕೆ ಡಿ ಪಿ ಸಭೆ ಮಾಡಿದ್ದಾರೆ. ಆಮೇಲೆ ಹಿಂದೆ ಗೋವಿಂದೇಗೌಡರು ಪೀರಿಯಡಲ್ಲೂ ಅದೇ ಥರ ಮಾಡ್ತಿದ್ರು.
ಹ್ಮ್.
ಎಷ್ಟು ಅಧಿಕಾರಿಗಳು ಅಷ್ಟೇ, ಅಧಿಕಾರಿಗಳು ನಾವು ಅಧಿಕಾರ ಅಂತಕ್ಕಂಥದ್ದು ಅವರೊಂದು ಇದು ಮಾಡುವಂಥದ್ದು. ಅಧಿಕಾರಿಗಳಂದ್ರೆ ಸಾರ್ವಜನಿಕರದ್ದು ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜವಾಬ್ದಾರಿ ಇರ್ತದೆ. ನಾವು ಮಾಡಬೇಕು. ನಮ್ಗೆ ಯಾಕೆ ಜನ ಮತ ಹಾಕಿ ಗೆಲ್ಸಿರ್ತಾರೆ ಅಂದರೆ ಜನರು ಸೇವೆ ಮಾಡೋಕ್ಕಂತಾನೆ ಗೆಲ್ಸಿರೋದು. ಅದು ಬಿಟ್ಟು ಈ ಥರದ್ದೆಲ್ಲ ಯಾರೋ ಒಬ್ರು ಹೇಳ್ತಾರೆ ಅಂತೇಳಿ ಅಲ್ಲೊಂದು ಜಾಗ ಸ್ಯಾಂಕ್ಷನ್, ಇಲ್ಲೊಂದು ಜಾಗ ಸ್ಯಾಂಕ್ಷನ್, ಅಲ್ಲೊಂದು ಎಷ್ಟು ಜಾಗ ಸ್ಯಾಂಕ್ಷನ್ ಮಾಡ್ತೀರಿ ಇವರು. ಆಮೇಲೆ ಇವಾಗ ಏನಾಗಬೇಕಾಗಿದ್ದು ನಮಗೆ ಹಂಡ್ರೆಡ್ ಬೆಡ್ ಆಸ್ಪತ್ರೆ ಶೀಘ್ರದಲ್ಲಿ ಆಗಬೇಕು.
ಎಸ್ ಎಸ್
ಅದು ಜನರಿಗೆ ಎಲ್ಲ ಅನುಕೂಲ ಆಗೋ ರೀತಿಲಿ ಆಗಬೇಕು.
ಅನುಕೂಲ ಆಗುವ ನಿಟ್ಟಿನಲ್ಲಿ. ಎಸ್
ಈ ತಾಂಡು ಬೆಳಂದೂರಲ್ಲಿ ಮಾಡ್ತೀವಿ ಅಂದ್ರೆ ಶೃಂಗೇರಿಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಮಾಡಿದ್ರೆ ಈ ಹೇಗೆ ಜನ ಹೋಗ್ಬಾರ್ದಲ್ಲಿ?
ಎಸ್
ಅದೆಲ್ಲ ಚಿಂತನೆ ಮಾಡ್ಕೊಂಡು ಒಂದು ಒಳ್ಳೆ ಇದು ಅದಕ್ಕೆ ಒಂದು ಜಾಗನೂ ಒಳ್ಳೆ ಜಾಗ ನೋಡಿಬಿಟ್ಟು ಮಾಡ್ಬೇಕಲ್ವಾ.
ಹ್ಮ್
ಹಿಂದೆ ಈ ಇರ್ತಕ್ಕಂಥ ಆಸ್ಪತ್ರೆ ಜಾಗ ಡಿ ಬಿ ಚಂದ್ರೇಗೌಡರು ಪೀಡಲ್ಲಿ ಆಗಿರೋ ಜಾಗ ಸ್ಯಾಂಕ್ಷನ್ ಅವಾಗ ಅದು ಆಸ್ಪತ್ರೆನೂ ಚೆನ್ನಾಗಿ ಮಾಡಿದ್ದಾರೆ ಅವಾಗ.
ಎಸ್ ಹ್ಮ್
ಈಗ ಇರ್ತಕ್ಕಂಥ ಜಾಗದಲ್ಲೂ ಸಹ ನಾವು ಅವಾಗ ಹೇಳಿದ್ವಿ, ನಾನು ಕೆ ಡಿ ಪಿ ಮೆಂಬರು ಇರ್ತಕ್ಕಂಥ ಸಂದರ್ಭ ಹೇಳಿದ್ವಿ, ನೀವು ಇರ್ತಕ್ಕಂಥ ಏನು ತಾಲೂಕ್ ಪಂಚಾಯತಿ ಹೋಗ್ತಾ ರಸ್ತೆ ಇದೆ, ಆ ರಸ್ತೆ ಲೆವೆಲ್ಲಿಗೆ ಇವರು ಮಣ್ಣನ್ನು ಕ್ಲೀನಾಗಿ ಏನು ಇರ್ತಕ್ಕಂಥ ಆಸ್ಪತ್ರೆ ಇದ್ರ ತನಕನೂ ಮಣ್ಣು ತಕೊಂಡ್ರು, ಅಲ್ಲಿ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಇದೆ, ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮಾಡ್ಬೇಕನ್ನೋ ಕಾಳಜಿ ಇರಬೇಕು. ಇವರು ಕೆ ಡಿ ಪಿ ಸಭೆಗಳನ್ನೆಲ್ಲ ಸರಿಯಾಗಿ ತಗೊಂಡು ಅಧಿಕಾರಿಗಳ ಸಭೆ ಚೆನ್ನಾಗಿ ತಗೊಂಡು ಕೆಲಸ ಮಾಡಿದ್ರೆ ಖಂಡಿತ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ.
ಓಕೆ
ಆಮೇಲೆ ಇದು ಇರ್ತಕ್ಕಂಥ ಸ್ಥಳದಲ್ಲಿ ಮಾಡೋದು ತುಂಬ ಒಳ್ಳೆಯದು. ನೀವು ಬೆಳಂದೂರು, ಸಿಡ್ಲೆ, ನೆಮ್ಮಾರು ಎಲ್ಲಿ ಮಾಡಿದ್ರು ಎಲ್ಲ ತಾಲೂಕಿನ ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥ ಸ್ಥಳ ಅದು ಯಾವುದೂ ಅಲ್ಲ.
ಓಕೆ ಪ್ರಮುಖ ಹಾಗೆ ನೂತನ್ ಅವರೇ, ಇನ್ನೊಂದು ಶೃಂಗೇರಿ ತಾಲೂಕಿನಲ್ಲಿರುವಂತಹ ಪ್ರಮುಖ ಸಮಸ್ಯೆ ಅದು ಕೆರೆಕಟ್ಟೆಯಲ್ಲಿದ್ದಂತಹ ಸಾರ್ವಜನಿಕರು ಏನು ಅಲ್ಲಿನ ಒಂದು ಕೆಲವರು ಅಲ್ಲಿಂದ ಬೇರೆ ಕಡೆ ಹೋಗಿರುವಂತ ವಿಚಾರ ಆಗಿರ್ಬೋದು, ಹಕ್ಕುಪತ್ರ ಸಿಗದೆ ಇರುವಂತ ವಿಚಾರ ದೊಡ್ಡ ಮಟ್ಟದ ಚರ್ಚೆ ಆಗ್ತದೆ. ಆ ಕೆರೆಕಟ್ಟೆಯ ಸಾರ್ವಜನಿಕರು ಅಲ್ಲಿರುವಂತ ಏನು ಇದ್ದಾರೆ, ಅವರ ಒಂದು ಸಮಸ್ಯೆಗಳ ಬಗೆಹರಿದಿದೆಯಾ ಅಥವಾ ಇನ್ನು ಕೂಡ ಅದೇ ಒಂದು ಸಂಕಷ್ಟದಲ್ಲಿದ್ದಾರೆ ಅವರು?
ಕೆರೆ ಕಟ್ಟೆ ಏನು ವಾಸಿಗಳಿದ್ದಾರೆ ಅವರ ಜೀವನನೇ ಅತ್ಯಂತ ಕಷ್ಟಕರವಿರ್ತಕ್ಕಂಥ ಜೀವನ, ಅವ್ರ ಬದುಕೇ ಕಷ್ಟ ಇದೆ.
ಎಸ್
ಅವರು ಇಲ್ಲಿ ನಾನು ಕೆಲವು ಅಧಿಕಾರಿಗಳಿಗೆ ಯಾವತ್ತಾರು ಗಲಾಟೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ನೀವು ಗುರ್ಗಿ ಅಥವಾ ಸೀರ್ಲು ಅಥವಾ ಬಲೆ ಕಡೆ ಕೊಡುಗೆ ಅಂತಿದೆ, ಹಾದಿಕೆಸಗೋಡು, ಕಡ್ಕಲ್ಲು, ಮುಂಡ್ಗಾರು, ಹೋಗಿ ಮೂರು ದಿನ ಇದ್ದು ಬನ್ನಿ ಅಲ್ಲಿ ಸಾಕು.
ಹ್ಮ್ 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 ಹ್ಮ್
ನೀವು ಅಲ್ಲಿಂದ ರೇಷನ್ನು ಸಾಮಾನು ಇಲ್ಲಿಂದ ತಗೊಂಡೋಗ್ಬೇಕು, ಯಾವುದೇ ಒಂದು ಹುಷಾರಿಲ್ಲ ಅಂತಂದ್ರೆ ಆಸ್ಪತ್ರೆಗೆ ಅಲ್ಲಿಂದ ಬರಬೇಕು.
ಕರೆಕ್ಟ್.
ಅದನ್ನೆಲ್ಲ ಗಮನ ಇಟ್ಕೊಂಡು ನೀವು ಕೆಲಸ ಮಾಡಿ. ಅಲ್ಲಿ ಜನಗಳನ್ನ ಎರಡು ಮೂರು ತಿರುಗಾಟ ಮಾಡಿಸ್ಬೇಡಿ ಒಂದೊಂದು ಕೆಲಸಕ್ಕೆ. ನೀವು ಜನರು ಸೇವೆ ಮಾಡುವಂಥದ್ದು ಮತ್ತು ಗ್ರಾಮೀಣ ಜನರಿಗೆ ಅನುಕೂಲ ಆಗಂಗೆ ತಕ್ಷಣದಲ್ಲಿ ಕೆಲಸ ಮಾಡುವಂಗೆ ಮಾಡಿಕೊಡಿ ಅಂತ ನಾವು ಎಷ್ಟೋ ದಿನ ಹೇಳ್ತೀವಿ. ಇವತ್ತು ಕಾಡು ಪ್ರಾಣಿಗಳ ಹಾವಳಿಯಲ್ಲಿ ಮೊನ್ನೆ ಒಂದು ಆನೆ ಬರ್ತದೆ ಒಂದು ವರ್ಷದ ಹಿಂದೆ.
ಓಕೆ. ಹ್ಮ್.
ಈ ಸರಿ ಮೂರು ಆನೆ ಬಂದಿದೆ ಅಲ್ಲಿಗೆ.
ಎಸ್.
ಬಂದು ಒಂದು ವಯಸ್ಸಾದ ತಂದೆ ತಾಯಿ ಇರ್ತಕ್ಕಂಥ ಒಂದು ಊರು ಕೊಡಗಿ ಒಡ್ಡನಕಾರ್ಕಿ ಅಂತಿದೆ.
ಹ್ಮ್. ಹಾಂ.
ಒಂದು ಅಜ್ಜಿ ಇದೆ ಆ ಮನೇಲಿ.
ಹ್ಮ್.
ಈ ಆನೆ ಅಲ್ಲಿ ಬರ್ತದೆ. ಆ ಊರಲ್ಲಿ ಆನೆ ಎರಡು ದಿನ ಮೂರು ದಿನ ಇರ್ತದೆ.
ಹ್ಮ್.
ಅವರು ರಸ್ತೆಯಲ್ಲಿ ಬರಬೇಕು, ಹೇಗೆ ಬಂದು ಹೋಗೋದು, ಹೇಗೆ ಓಡಾಡೋದು ಜನ ಅಲ್ಲಿ?
ಹ್ಮ್.
ಇಲ್ಲ, ಈ ಸರ್ಕಾರ ಏನು ಮಾಡ್ಬೇಕಂದ್ರೆ ಈ ಫಾರೆಸ್ಟ್ ಇಲಾಖೆಯವ್ರು ಏನು ಮಾಡ್ತಾರೆ, ಜನ ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಯಾವ ರೀತಿ ಬೇಕಾ ಆ ರೀತಿ ಪನಿಷ್ಮೆಂಟು ಇನ್ನೊಂದು ಕೊಡ್ತೀರಾ. ನೀವು ಕಾಡು ಪ್ರಾಣಿಗಳಿಂದ ಜನರಿಗೆ ಅನುಕೂ ಅನನುಕೂಲ ಆದಾಗ ನೀವು ಅದನ್ನು ನೀವು ಅದನ್ನು ಗಣನೆ ತಗೊಬೇಕಲ್ಲ, ಇಲಾಖೆ ಅಧಿಕಾರಿಗಳು ಜನಪ್ರತಿನಿಧಿಗಳು ತಗೋಬೇಕು, ತಗೊಂಡು ಮಾಡಬೇಕು.
ಎಸ್.
ಇವತ್ತೊಬ್ಬ ಕೃಷ್ಣಪ್ಪ ಅಂತೇಳಿ ಅಲ್ಲಿ ಆನೆ ಬೆರ್ಸ್ಕೊಂಡು ಅವನ ಮನೆ ಹತ್ರನೇ ಆನೆ ಬಂದಿದೆ.
ಹ್ಮ್. ಓಕೆ.
ಆನೆ ಬಂದು ಆನೆ ಲದ್ದಿ ಎಲ್ಲ ಇತ್ತು. ಅವನ್ನ ಆನೆ ಬೆರ್ಸ್ಕೊಂಡು ಹೋಗಿ ಅವ್ನು ಮರ ಹತ್ತಿದ್ದಾನೆ, ಬಿದ್ದು ಸತ್ ಬಿದ್ದು ಆಸ್ಪತ್ರೆಗೆ ತಗೊಂಡೋಗಿ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಅವ್ನು ತೀರ್ಕೊಂಡಿರ್ತಾನೆ.
ಹ್ಮ್.
ಅವನಿಗೆ ಅವತ್ತು ನಾವು ಬಾಡಿ ಆಸ್ಪತ್ರೆ ಇದು ಅವರ ಫಾರೆಸ್ಟ್ ಆಫೀಸ್ ಎದುರುಗಡೆ ಇಟ್ಟು ಪ್ರತಿಭಟನೆಗಿಳಿದು ಅವಾಗ ಶಾಸಕರೇ ಹೇಳಿದರು, ನಿಮಗೆ ಕನಿಷ್ಠ ಅವ್ರಿಗೆ ಐದು ಲಕ್ಷ ದುಡ್ಡು ಕೊಡಿಸ್ತೀನಿ ನಾನು ಹದಿನೈದರೊಳಗೆ ಅಂತ ಇವರೇ ರಾಜೇಗೌಡರು ಹೇಳಿದರು.
ಹ್ಮ್. ಹ್ಮ್. ಓಕೆ.
ಇವತ್ತಿಗೂ ಅವರಿಗೆ ದುಡ್ಡು ಹೋಗಿಲ್ಲ, ಇವತ್ತಿಗೂ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಕೆ ಡಿ ಪಿಲೂ ಚರ್ಚೆ ಮಾಡೋದು, ಕೊಡ್ಸೋಣ ಮಾಡೋಣ ಅಂತಿದ್ರು. ಆನ್ಲೈನ್ ಕಂಪ್ಲೇಂಟೇ ಮಾಡಿಲ್ಲ ಅವತ್ತು ರೇಂಜರು, ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಹೇಳ್ತಾರೆ ಅದು ಆನೆ ಆನೆ ತುಳಿದು ಸಾಯಿಸಿಲ್ಲ, ತುಳಿದೇ ಸಾಯಿಸ್ಬೇಕು ಅಂತಿಲ್ಲ, ಆನೆ ಬೆರ್ಸ್ಕೊಂಡು ಹೋಗಿದೆ, ಅವ್ನು ಮರ ಹತ್ತಾನೆ, ಮರದಿಂದ ಕೆಳಗೆ ಬಿದ್ದಾನೆ, ಆ ಮರದ ಹತ್ರ ಆನೆ ಲಡ್ಡಿ ಬಿದ್ದಿದೆ.
ಹ್ಮ್.
ನಾವು ಆನೆ ತುಳಿ ಸಾಯ್ತು ಅಥವಾ ಆನೆ ಬೆರ್ಸ್ಕೊಂಡು ಸಾಯ್ತು ನಮಗೆ ಗೊತ್ತಾ? ನೋಡಿದ್ರೆ ಯಾರಿಲ್ಲ. ಆಯ್ತು, ಅವ್ರಿಗೆ ಪರಿಹಾರ ಕೊಡಬೇಕಿತ್ತು ಅವ್ರ ಮನೆಗೆ. ಇವತ್ತಿಗೂ ಅವರಿಗೂ ರಿಹಾಬಿಲಿಟೇಷನ್ನು ವಿತಿನ್ ಮೂರು ತಿಂಗಳಲ್ಲಿ ಅವ್ರಿಗೆ ರಿಹಾಬಿಲಿಟೇಷನ್ ಮಾಡಿಸ್ಕೊಡ್ತೀವಿ ಅಂದಿದ್ರು.
ಹ್ಮ್.
ಇವತ್ತಿಗೂ ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಕಾರಣ ಇಷ್ಟೇ, ಮನೆ ಈ ಸ್ವತ್ತಿಲ್ಲ, ಮನೆ ಈ ಸ್ವತ್ತಿಲ್ಲ, ಡಾಕ್ಯುಮೆಂಟ್ ಪ್ರಾಬ್ಲಮ್ಮು.
ಓಕೆ. ಹ್ಮ್.
ಅದನ್ನು ಯಾರು ಮಾಡ್ಕೊಡ್ಬೇಕು? ಡಿ ಸಿ ಅವ್ರು ಮಾಡಬೇಕು. ಡಿ ಸಿಗೆ ಇವರು ಹೇಳಬೇಕು ಹೀಗೆ ಮಾಡಿ ಅಂತೇಳಿ. ಇವತ್ತು ಅನಾದಿ ಕಾಲದಿಂದ ಅಲ್ಲಿ ವಾಸ ಮಾಡ್ಕೊಂಡ್ ಬಂದಿದ್ದಾರೆ ಬಡವರು, ಮಧ್ಯಮ ವರ್ಗದವರು, ದುಡ್ಡು ಇರ್ತಕ್ಕಂಥ ಎಲ್ಲರೂ ಇದ್ದಾರೆ.
ಹ್ಮ್.
ಅವರಿಗೆ ಈಗ ಇನ್ನೋಸೆಂಟ್ ಪೀಪಲ್ ಏನಿದ್ದಾರೆ ಅವರು ಇವತ್ತಿಗೂ ಮನೆದ ಹಕ್ಕುಪತ್ರ ತಗೊಂಡಿಲ್ಲ. ಒಂದು ಎಕರೆ ಅವರು ಫಿಫ್ಟಿ ಫಿಫ್ಟಿ ತ್ರೀಗೆ ಅಪ್ಲಿಕೇಶನ್ ಕೊಟ್ಟಿಲ್ಲ, ಅವ್ರಿಗೆ ಇವತ್ತು ಸ್ಯಾಂಕ್ಷನ್ ಆಗಿಲ್ಲ.
ಹ್ಮ್.
ಐವತ್ತು ವರ್ಷ ಅರವತ್ತು ವರ್ಷದ ಕಿತ್ ಮರ ಇದ್ದಾವೆ. ಅವ್ರಾಗಿದ್ರೆ ಅಲ್ಲಿಂದ ವಾಪಸ್ ರಿಹಾಬಿಲಿಟೇಷನ್ ಅರ್ಜಿ ಕೊಡೋಕ್ಕಾಗಲ್ಲ. ಅಲ್ಲಿಂದ ಹೊರಗೆ ಬರೋ ರೀತಿ ಹೇಗೆ ಅವರಿಗೆ? ಅವರಿಗೆ ಒಂದು ಅಟ್ಲೀಸ್ಟ್ ಒಂದು ಮಾನದಂಡ ಫಿಕ್ಸ್ ಆಗಬೇಕು. ಅವ್ರಿಗೆ ಒಂದು ಅರ್ಧ ಅವ್ರಿಗೆ ಕೊಡುವಂಥದ್ದು ದುಡ್ಡು ಪರಿಹಾರ ಕೊಡುವ ಸಂದರ್ಭದಲ್ಲಿ ಕೊಟ್ಟವ್ರನ್ನ ಕಳಿಸುವಂಥದ್ದು ಒಳ್ಳೇದು.
ಹ್ಮ್.
ಈಗ ಹತ್ತು ಮನೆ ಇದ್ದಾಗ ಎಂಟು ಮನೆಗೆ ಪರಿಹಾರ ಕೊಟ್ಟಿದ್ದಾರೆ, ಎರಡು ಮನೆಗೆ ಅಲ್ಲಿ ಬಿಟ್ಕೊಂಡಿದ್ದಾರೆ.
ಓಕೆ.
ಆ ಎರಡು ಮನೆಯವರು ಒಂದು ಮನೆಯವರು ಹೊರಗಡೆ ಎಲ್ಲ ಕೆಲಸಕ್ಕೆ ಬರ್ತಾರೆ. ಇಡೀ ಊರಿಗೆ ಸುಮಾರು ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ ಒಂದೂರಲ್ಲಿ ಎರಡೇ ಮನೆ ಇದ್ದು ಹೇಗೆ ಅವರು ವಾಸ ಮಾಡೋಕ್ಕೆ ಸಾಧ್ಯ? ಅಲ್ಲಿ ಒಂದು ಕಾಡಾನೆ ಕಾಟ, ಚಿರತೆ ಕಾಟ ಅಥವಾ ಕಾಡು ಪ್ರಾಣಿಗಳ ಹಾವಳಿ, ಬದುಕಕ್ಕೆ ಕಷ್ಟ ಇದೆ ಅವ್ರದ್ದು.
ಹ್ಮ್
ಅದನ್ನ ವಿಧಾನಸಭೆಯಲ್ಲಿ ಈಗ ಇಲ್ಲಿ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡ್ಬೇಕು. ಅದನ್ನ ಮಾತಾಡಿ ಈ ರಿಹಾಬಿಲಿಟೇಷನ್ ನೀವು ಸಂಪೂರ್ಣ ಕೊಡ್ಬೇಕು ಎಲ್ಲರಿಗೂ, ಅಲ್ಲಿ ವಾಸಿಗಳಿಗೆ ಕೊಡುವಂಥ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆ ಇರ್ತಕ್ಕಂಥವರಿಗೂ ಒಂದು ಒಂದು ರೇಟ್ ಫಿಕ್ಸ್ ಮಾಡಿ ಕೊಡುವಂಥದ್ದು ಆಗಬೇಕು ಅಂತೇಳಿ ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕದು.
ಎಸ್
ಇವರು ಇವ್ರಿಗೆ ಮಾತ್ರ ಮಾತಾಡ್ಲಿಕ್ಕೆ ಅವಕಾಶ ಬಿಟ್ಟರೆ M L C M L ಎಗಳಿಗೆ ಮಾತ್ರ ಅಲ್ಲಿ ಅವಕಾಶ ಮಾತಾಡಲಿಕ್ಕೆ, ನಮಗೂ ಮಾತಾಡ್ಲಿಕ್ಕೆ ಆಗುತ್ತಾ?
ಹೌದು
ಆಗಲ್ಲಲ್ಲ. ಹಾಗಾಗಿ ಇವರು ಮಾತಾಡಿ ಬಡವರಿಗೆ ಅನುಕೂಲ ಆಗುವ ರೀತಿಲಿ.
ಎಸ್
ಮತ್ತೆ ಇವರು ನಾವು ದಲಿತರ ಪರ, ಎಸ್ ಸಿ ಎಸ್ ಟಿ ಪರ, ನಾವು ಸರ್ಕಾರ ಬಡವರ ಪರ, ಏನು ಬಡವರ ಪರ ಇದ್ದಾರೆ?
ಹ್ಮ್ ಎಸ್
ಏನೂ ಇಲ್ಲ, ಹೇಳ್ಕೊಳ್ಳೋದಷ್ಟೇ ನಾವು ಬಡವರ ಪರ.
ಹ್ಮ್ ಓಕೆ ನೂತನ ಅದರ ಜೊತೆಯಲ್ಲಿ ಪ್ರಮುಖವಾಗಿ ಇತ್ತೀಚೆಗೆ ಅಂತ ಬಂದಾಗ ಶೃಂಗೇರಿ ಕ್ಷೇತ್ರದ ಕೊಪ್ಪ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಎನ್ ಆರ್ ಪುರ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ಯಾ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ.
ಹಾಗೆ ಹೀಗೆ.
ಯಾಕಂದ್ರೆ ಇದು ಕೊಪ್ಪದಲ್ಲಿ ಏನು ಇತ್ತೀಚೆಗೆ ಕೊಪ್ಪ ಶೃಂಗೇರಿ ಮಧ್ಯೆ ಅಲ್ಲೊಂದೇನು ಎಜುಕೇಟ್ ಅಲ್ಲೆಲ್ಲೂ ಒಂದು ಕೊಲೆ ಆಗತ್ತೆ, ಎನ್ ಆರ್ ಪುರದಲ್ಲಿ ಒಂದು ಕೊಲೆ ಆಗತ್ತೆ, ಗಾಂಜಾ ಕೇಸುಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಿರುವಂಥದ್ದು, ಗಲಾಟೆಗಳಾಗಿರುವಂಥದ್ದು, ಬಾರ್ಗಳಲ್ಲಿ ಹೊಡೆದಾಟಗಳಾಗಿರುವಂಥದ್ದು ನೋಡಿದ್ರೆ ಎಲ್ಲೂ ಒಂದ್ ಕಡೆ ನೋಡಿದ್ರೆ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆಯಾ ಅಂತ.
ಅದು ಕಾರಣ ಏನು? ಅದಕ್ಕೆಲ್ಲ ಏನು ಕಾರಣ ಹೇಳಿ? ದಿನಂದಿನ ನಾವೀಗ ಹೇಳ್ತೇನೆ ಇದೀವಿ, <clears throat> ಸರ್ಕಾರ ನಡೆಸ್ತಕ್ಕಂಥವ್ರು, ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಕೆ ಡಿ ಪಿ ತಗೊಳ್ಳುವಂಥದ್ದು, ತಾಲೂಕು ಕೆ ಡಿ ಪಿ ತಗೊಳ್ಳುವಂಥದ್ದು, ಈ ಗಾಂಜಾ ಹಾವಳಿ ಯಾರ ಮೇಲೆ ಪರಿಣಾಮ ಬೀರ್ತದೆ, ಈ ಡ್ರಗ್ಸ್ ಇವೆಲ್ಲ ಇದಾವಲ್ಲ, ತುಂಬ ಅವನ್ನ ಸಣ್ಣಲ್ಲೇ ಚುಟಾಕ್ಬಿಡ್ಬೇಕು.
ಎಸ್ ಹೌದು,
ಇಲ್ಲ ಅಂದ್ರೆ ಏನಾಗ್ತದೆ, ಅದು ಬೆಳಗ್ಗೆ ಬಿಟ್ಬಿಟ್ರೆ ಇಡೀ ಅದು ವ್ಯಾಪ್ ಅದ್ರ ವ್ಯಾಪ್ತಿನ ಜಾಸ್ತಿ ಮಾಡ್ಕೊಂತ ಹೋಗ್ತದೆ, ಯುವ ಜನತೆ ಮೇಲೆ ಪರಿಣಾಮ ಬೀರ್ತಾ ಇದ್ರೆ ಹೌದು ಟಾರ್ಗೆಟ್ ಮಾಡಿದ್ದಾರೆ, ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ ಅನ್ನೋದು ನಮಗೂ ಸ್ವಲ್ಪ ಗಮನಕ್ಕೆ ಬರ್ತದೆ.
ವ್ಯಾಪ್ತಿ ಜಾಸ್ತಿ ಆಗ್ತದೆ. ಅದನ್ನು ಕಾಲೇಜು ಹುಡುಗರುಗಳನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ಮಾತು ಕೂಡ. ಎಸ್
ಅದನ್ನ ಇಲಾಖೆ ಅಧಿಕಾರಿಗಳು ಗಣನೆ ತಗೊಂಡು ಅದನ್ನ ಈಗಲೇ ಸಂಪೂರ್ಣ, ಯಾಕಂದ್ರೆ ಶೃಂಗೇರಿ ಅಂತ ಒಂದು ಇಲ್ಲಿ ಶಾರದಾಂಬೆ ಶಂಕರಾಚಾರ್ಯರ ನೆಲೆವೀಡಿದೆ, ಇದು ಸಂಸ್ಕೃತಿ ಇರ್ತಕ್ಕಂಥ ಊರು, ಕ್ಷೇತ್ರ ಇದು. ಇದನ್ನ ನಾವು ಉಳಿಸಿ ಮುಂದುವರೆದಂಗೆ, ಒಳ್ಳೆ ರೀತಿ ಮುಂದುವರಿಯಂಗೆ ನಾವು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಿದೆ. ಆ ನಿಟ್ಟಿನಲ್ಲಿ ಇಲಾಖೆ ಅಧಿಕಾರಿಗಳು ಜಾಸ್ತಿ ಗಮನಹರಿಸಿ ಈ ರೀತಿ ಸಮಸ್ಯೆ ಆಗದೆ ನೋಡ್ಕೋಬೇಕು. ಯಾಕೆ ಹೀಗಾಗ್ತಿದೆ ಇದನ್ನ ಚಿಂತನೆ ಮಾಡ್ಬೇಕಲ್ಲ. ಇದಕ್ಕೆ ನಾವು ಹೇಳ್ತಾ ಇರೋದು ಅವರಿಗೆ ಅವ್ರಿಗೆ ನಾವು ಹೇಳೋದು ಒಂದು ಸ್ವಲ್ಪ ಓ ಏನು ಇವ್ರು ಹೇಳ್ತಾರೆ ಅಂತ ಕಾಣ್ಬೋದು, ಕಂಡ್ರೂ ಪರವಾಗಿಲ್ಲ, ನಮಗೇನು ಅವ್ರ ಮನೆ ಊಟಕ್ಕೆ ಹೋಗ್ಬೇಕಂತಿಲ್ಲ. ಅವರು ಕಾಮಗಾರಿನ ನಿರ್ವಹಣೆ ಮಾಡ್ತಕ್ಕಂಥ ಕಾಮಗಾರಿಗಳನ್ನು ಒಳ್ಳೆ ರೀತಿ ಮಾಡ್ಬೇಕು. ಇವತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅನುದಾನ ಐದು ವರ್ಷದಿಂದ ಇವ್ರ ಹತ್ರ ಇದೆಯಲ್ಲ, ನಾವು ಏನಾದ್ರು ಮಾಹಿತಿ ಕಲ್ ತೆಗೆದು ಇದು ಹಾಕಿದ್ರೆ ನಾವು ಏನು ನಮ್ಮ ಅವಧಿಯಲ್ಲೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಲೋಕಾಯುಕ್ತಕ್ಕೆಲ್ಲ ಬರ್ತಾರೆ ಬರ್ತಾರೆ ಅದೇ ರೀತಿ ಬರೆದ್ರೆ ಅವ್ರ ಪರಿಸ್ಥಿತಿನೂ ಕಷ್ಟ ಆಗ್ತದೆ.
ಎಸ್ ಓಕೆ
ಎಲ್ಲಿ ಅನುದಾನ ಎಲ್ಲಿ ಬೇಕಲ್ಲಿ ಇಟ್ಕೊಂಡಿದ್ದಾರೆ.
ಯಾರ ಮನೆ ಬೇಕು ಅವ್ರ ಮನೆಗೆ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಆಗ್ಬೇಕಾಗ್ತಕ್ಕಂಥ ಕಾಮಗಾರಿ ಸ್ಥಳದಲ್ಲಿ ಕಾಮಗಾರಿ ಆಗ್ತಿಲ್ಲ.
ಓಕೆ
ಇದಕ್ಕೆಲ್ಲ ಕಾರಣನೂ ಇವರು ಕೆ ಡಿ ಪಿ ಸಭೆನ ಸರಿಯಾಗಿ ಮಾಡದೇ ಇರ್ತಕ್ಕಂಥದ್ದೇ ಕಾರಣ ಇರ್ತದೆ.
ಓಕೆ ನೂತನ ಅದರ ಜೊತೆಯಲ್ಲಿ ಪ್ರಮುಖವಾಗಿ ಇತ್ತೀಚೆಗೆ ನೀವೇನು ಶಾಸಕರ ವಿರುದ್ಧ ಆಗಿರ್ಬೋದು, ಏನೋ ಆನೆ ದಾಳಿ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನ ಇಟ್ಕೊಂಡು ಶೃಂಗೇರಿಯ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತೀರಾ. ನಿಮ್ಮ ಪಕ್ಷ ಹಲವಾರು ಜನ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರು ಕೂಡ ಭಾಗವಹಿಸ್ತಾರೆ. ಮುಂದಿನ ದಿನಗಳಲ್ಲಿ ಈಗ ನಿಮ್ಮದು ಸರ್ಕಾರ ಇಲ್ಲ, ನಿಮ್ಮ ಶಾಸಕರಿಲ್ಲ, ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ವತಿಯಿಂದ ಸರ್ಕಾರದ ವಿರುದ್ಧ ಆಗಿರ್ಬೋದು, ಶಾಸಕರ ವಿರುದ್ಧ ನಿಮ್ಮೊಂದು ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ನಾವು ಎಲ್ಲಿ ತಪ್ಪುಗಳು ಕಾಣ್ತವೆ, ತಪ್ಪು ಅನ್ಸಿದ್ರೆ ನಾವು ಹೇಳ್ತೀವಿ, ಒಂದ್ಸರಿ ಎರಡು ಸರಿ ಮೂರು ಸರಿ ಹೇಳ್ತೀವಿ.
ಓಕೆ.
ಆಗ್ಲಾ ಅಂದ್ರೆ ಹೋರಾಟಕ್ಕೆ ನಿಲ್ತೀವಿ. ಇವತ್ತು ಫೋರ್ ಒನ್ ನೋಟಿಫಿಕೇಶನ್ನು ಸೆವೆಂಟೀನು ಇವೆಲ್ಲ ಇದಾವಲ್ಲ, ರೈತರ ಮೇಲೆಲ್ಲ ಗದಪ್ರಾರ.
ಹ್ಮ್ ಹ್ಮ್
ಈಗ ಶಾಸಕರು ಹೇಳಿದ್ರು, ನಾವು ಇದನ್ನ ಜಾಯಿಂಟ್ ಸರ್ವೆ ಮಾಡ್ತೀವಿ ಫಾರೆಸ್ಟು ರೆವಿನ್ಯೂ ಅಂತ.
ಹ್ಮ್
ಕೆಲವು ಕಡೆ ಎಲ್ಲ ಕಡೆನೂ ಇಲ್ಲೂ ಎಲ್ಲ ಕಡೆ ಅದೇ ತರ ಮಾಡಿದ್ದಾರೆ, ಎಲ್ಲೂ ಜಾಯಿಂಟ್ ಸರ್ವೆ ಮಾಡಿಲ್ಲ.
ಹ್ಮ್
ಹಿಂದೆ ಮಾಡಿರೋದು ಇದೇ ತಪ್ಪು, ಆ ತಪ್ಪಿನಿಂದಾಗಿ ಇವತ್ತು ರೈತರು ಅನುಭವಿಸ್ತಿರೋದು.
ಹ್ಮ್ ಹ್ಮ್
ಇವತ್ತು ಫೋರ್ ಒನ್ ನೋಟಿಫಿಕೇಶನ್ ಏನಿದೆ, ಇವರು ಜಾಯಿಂಟ್ ಸರ್ವೆ ರೆವಿನ್ಯೂ ಫೋರ್ ಅನ್ನು ಮಾಡಿ ಈಗಲೂ ಬಿಡ್ಲಿಕ್ಕೆ ಅವಕಾಶ ಇತ್ತು.
ಹ್ಮ್
ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಇದ್ರು, ಎಲ್ಲ ರೀತಿ ಕಾನೂನುಗಳಲ್ಲಿ ಏನು ಬೆಂಡ್ ಮಾಡ್ತಕ್ಕಂಥ ಒಂದು ಇದಿದ್ದು ಅವಕಾಶ ಇತ್ತು, ಅದು ಮಾಡಬೇಕು ರೈತರಿಗೆ ಅನುಕೂಲ ಹಂಗೆ.
ಹ್ಮ್
ಇವರು ಯಾವ ರೈತನೂ ಒಬ್ಬ ಕಾನೂನನ್ನು ತುಂಡು ಮಾಡಿ ಅಂತ ಯಾವನ ಕೇಳಲ್ಲ, ಕಾನೂನು ಬೆಂಡ್ ಮಾಡಿ ಅವಕಾಶ ಇರ್ತಕ್ಕಂಥದ್ದು ಮಾಡಿಕೊಡಿ ಅಂತ ಕೇಳಿರ್ತಾರೆ.
ಕರೆಕ್ಟ್.
ಇವರು ಅದನ್ನ ಮಾಡಬೇಕಾಗಿತ್ತು. ಇವತ್ತು ಏನ್ ಬಾಂಕಲ್ ಹಿಂದೆ ಅವ್ರದ್ದಿತ್ತು ಹಾಕಿದ್ರು, ರೀಸರ್ವೆ ಇವ್ರು ಮಾಡಿಲ್ಲ ಜಾಯಿಂಟು, ಒಬ್ಬೊಬ್ಬರೇ ಫಾರೆಸ್ಟ್ ಮಾತ್ರ ಹೋಗಿದ್ದಾರೆ ಮಾಡಿದ್ದಾರೆ.
ಹ್ಮ್
ನಮ್ಮ ತಾಲೂಕಲ್ಲಿ ಯಾರು ಪಾಪ ರೈತರುಗಳು ಬಹಳ ಗಲಾಟೆ. ಎನ್ನಾಪುರ ತಾಲೂಕಲ್ಲಿ ನಾಮಾ ನಾಗೇಶ್ ನೇತೃತ್ವದಲ್ಲಿ ಒಂದು ಹೋಗಿ ಏನ್ ಮಾಡ್ತಿದ್ರ ನೀವು ಅಂತೆಲ್ಲ ಕೇಳಿ ಫಾರೆಸ್ಟ್ ಹಿಂಗ್ ಬಂದು ಸರ್ವೆ ಮಾಡ್ತಿದ್ರ ಅಂತ ಗೊತ್ತಾದಾಗ ನೀವ್ ಹೇಗ್ ಮಾಡ್ತೀರಿ ಅಂತ ತಡೆದು ನಿಲ್ಸಿದ್ರು.
ಹೌದು ಹೌದು
ಹಿಂದೆ ಹೆನ್ನಂಗಿ ಬೆಳ್ಳಂಗಿ ಅಂತ ಊರನ್ನ ಇವತ್ತು ಸೆವೆಂಟೀನ್ ಡಿಕ್ಲೇರ್ ಆಗಿದೆ ಆ ಊರು ಎನ್ನಾಪುರ ಅಂತ ತುಟ್ಟಲ್ಲಿ.
ಹೌದು ಹೌದು
ಅದು ಹಿಂದೆ ಇದರಲ್ಲಿ ಯಾವ ಜನಪದ ಗೊತ್ತಿಲ್ದಿತಿ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತ್ ಒಂದು ಗ್ರಾಮ ಸಭೆ ಮಾಡಿರ್ತಾರೆ. ಆ ಗ್ರಾಮ ಸಭೆ ಹೀಗೆಲ್ಲ ಸಮಸ್ಯೆ ಆಗ್ತದೆ ಅಂತ ಯಾವ ರೈತರಿಗೂ ಗೊತ್ತಿಲ್ಲ. ಅದು ಇಲ್ಲೂ ಎಲ್ಲ ಬಹಳ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಮಾಡಿದ್ದಾರೆ, ಅವಾಗ ಮಾಡಿ ಸೈನ್ ಮಾಡಿಕೊಟ್ಟಿದ್ದಾರೆ. ಈ ಇಲಾಖೆ ಅಧಿಕಾರಿಗಳು ಮೇಲ್ಮಟ್ಟದವರು ಪರಿಸರವಾದಿಗಳಿಗೆಲ್ಲೇನು ಇದು ನಮಗೆ ಕಾಡು ಇಷ್ಟು ಬೀಳ್ಬೇಕು ಅಂತ.
ಹ್ಮ್
ಇಲ್ಲಿ ರೈತರ ಸಮಸ್ಯೆ ಗೊತ್ತಾಗಬೇಕಲ್ಲ ಅವರಿಗೆ.
ಕರೆಕ್ಟ್.
ನಮ್ಮೂರಿನ ರೈತರ ಸಮಸ್ಯೆ ಏನು, ಈಗ ಕಾನೂನು ಇಡೀ ರಾಜ್ಯಕ್ಕೆ ದೇಶಕ್ಕೆ ಒಂದಿರ್ತದೆ, ಆಯಾಯ ಭಾಗಕ್ಕೆ ಏನೇನು ಇದೆ ಅನ್ನೋದು ನೋಡ್ಕೋಬೇಕು. ಅದನ್ನ ಜನಪ್ರತಿನಿಧಿಗಳು ನೋಡ್ಬೇಕಾಗಿದ್ದು. ಆಯ್ತು, ರಾಜೇಗೌಡರು ಅವ್ರು ತಪ್ಪು ಮಾಡೋ ಅವ್ರು ತಪ್ಪು ಮಾಡ್ರೆ ಆಯ್ತು, ಈಗ ಇವ್ರು ತಪ್ಪು ಮಾಡಬಾರ್ದಲ್ಲ, ಇವ್ರು ಸರಿ ಮಾಡ್ಬೇಕಲ್ಲ ಅದನ್ನ. ಅದಕ್ಕೆ ಜನ ಇವ್ರಿಗೆ ಮತ ಹಾಕಿ ಗೆಲ್ಸಿರ್ತಾರಲ್ಲ, ಅದನ್ನ ಮಾಡ್ಬೇಕು ಇವರು.
ಹ್ಮ್
ಇವತ್ತು ಜಾಯಿಂಟ್ ಸರ್ವೆ ಯಾವ ರೀತಿನೂ ಒಂದು ಒಳ್ಳೆ ರೀತಿ ಜಾಯಿಂಟ್ ಸರ್ವೆ ಮಾಡಿಲ್ಲ ಇವರು. ಇದನ್ನ ಜಾಯಿಂಟ್ ಸರ್ವೆ ಮತ್ತೆ ಮಾಡಿ ಏನು ರೈತರು ಒತ್ತುವರಿ ಮಾಡಿದ್ದಾರೆ, ರೈತರ ಜಮೀನಿದೆ, ಶಾಲೆ ದೇವಸ್ಥಾನಗಳೆಲ್ಲ ಅದನ್ನ ಬಿಡಬೇಕು.
ಹ್ಮ್
ಬಿಟ್ಟು ಉಳ್ತಕ್ಕಂಥ ಜಾಗದಲ್ಲಿ ಕಾಡನ್ನು ಬೆಳೆಸ್ಲಿ. ಕಾಡನ್ನು ಬಹಳಷ್ಟು ಜನ ರೈತರು ಬೆಳೆಸಿರ್ತಕ್ಕಂಥ ಕಾಡು ತುಂಬ ಒಳ್ಳೆ ನಿತ್ಯ ಹರಿದ್ವರ್ಣ ಕಾಡಾಗಿದೆ ಅದು, ಆಯ್ತಾ?
ಎಸ್ ಎಸ್
ಈಗೇನು ಫಾರೆಸ್ಟ್ ತಂದು ಗಿಡ ಹಾಕಿದೆ ಯಾವುದು ಅಕೇಶ ಇವೆಲ್ಲ ತಂದು ಹಾಕ್ರಲ್ಲ, ಅದು ಹರಿದ್ವರ್ಣ ಕಾಡು ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್
ರೈತರು ಉಳಿಸಿರೋ ಕಾಡೇ ಒಳ್ಳೆ ಕಾಡಾಗಿ.
ಓಕೆ ನೂತನ್ ಅವರೇ, ಈಗ ಕೊನೆಯದಾಗಿ ಈಗ ಶೃಂಗೇರಿ ಮಂಡ ಏನು ತಾಲೂಕು ಕೂಡ ಹಲವಾರು ಸಮಸ್ಯೆಗಳಿರೋದು, ಹಲವಾರು ವಿಚಾರಗಳ ಕುರಿತಾಗಿ ಮಾತಾಡಿದ್ರಿ. ಜೊತೆಗೆ ಕೊನೆಯದಾಗಿ ನಿಮ್ಮ ಕಾರ್ಯಕರ್ತರ ಮುಖಂಡರಿಗೆ ಈ ಸಂದರ್ಭದಲ್ಲಿ ಏನು ಒಬ್ಬ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಬಿಜೆಪಿಯ ತಾಲೂಕು ಮುಖಂಡರಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ?
ನಮ್ಮ ಪಕ್ಷ ಶೃಂಗೇರಿ ತಾಲೂಕಲ್ಲಿ ಬಲಿಷ್ಠವಾಗಿದೆ.
ಎಸ್
ನಮ್ಮಲ್ಲಿ ಯಾವುದೇ ರೀತಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ನಮ್ಮ ಪಾರ್ಟಿ ಅಧಿಕಾರ ಇರಲಿ ಇಲ್ಲದಿತಿ ಇರಲಿ, ನಾವು ಯಾವ ಸಂದರ್ಭದಲ್ಲೂ ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದಿಲ್ಲ.
ಎಸ್ ಓಕೆ ಓಕೆ
ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಫಾರೆಸ್ಟಿಗಿರ್ಬೋದು ಸಂಬಂಧಪಟ್ಟಂಗೆ ಇರ್ಬೋದು, ಅರಣ್ಯ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಫಾ ತಾಲೂಕು ಆಫೀಸ್ ಸಂಬಂಧಪಟ್ಟಂಗೆ ಯಾವುದೇ ಸಮಸ್ಯೆ ಅಂತ ನಮ್ಮ ನಾಯಕರುಗಳನ್ನ, ನಮ್ಮ ಕಾರ್ಯಕರ್ತರುಗಳು, ಲೀಡ್ರುಗಳು ಯಾವ ಸಂದರ್ಭಕ್ಕಾದಾಗಲೂ ನಾವೆಲ್ಲರೂ ಏನು ಪ್ರಮುಖರಿದ್ದೀವಿ, ನಾವು ಅವ್ರಿಗೆ ಅಟೆಂಡ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ನಾವು ಅವರಿಗೆ ನ್ಯಾಯ ಏನು ದೊರಕಿಸ್ಕೊಡ್ಬೇಕು ಅದು ನಾವು ಮಾಡ್ತೀವಿ ಕೆಲಸ.
ಓಕೆ ನೂತನ್ ಅವರು ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಶೃಂಗೇರಿ ತಾಲೂಕಿನಲ್ಲಿ ಉಂಟಾಗಿರುವಂತಹ ಕಾನೂನು ಸುವ್ಯವಸ್ಥೆ ವ್ಯವಸ್ಥೆಗಳಾಗಿರ್ಬೋದು, ಜೊತೆಗೆ ಏನು ಪದೇ ಪದೇ ಆಕ್ಸಿಡೆಂಟ್ಗಳಾಗ್ತಿರೋ ವಿಚಾರ, ರಸ್ತೆ ಸಮಸ್ಯೆ ಆಗಿರ್ಬೋದು, ಹಾಗೆ ನೂರು ಬೆಡ್ಡಿನ ಆಸ್ಪತ್ರೆ ಒಂದು ಸಮಸ್ಯೆ ಆಗಿರ್ಬೋದು, ಜೊತೆಗೆ ಕೆರೆಕಟ್ಟೆಯಲ್ಲಿ ಅನುಭವ ಸಾರ್ವಜನಿಕರು ಅನುಭವಿಸ್ತಿರುವಂತಹ ಸಮಸ್ಯೆ, ಕೆಡಿಪಿ ಸಭೆಗಳನ್ನ ಮಾಡದೇ ಇರುವಂತಹ ವಿಚಾರ, ಒಟ್ಟಾರೆಯಾಗಿ ಶೃಂಗೇರಿ ಕ್ಷೇತ್ರ ನೀವು ಮಾಡಿರುವಂತ ಏನು ಕೊಪ್ಪ ಶೃಂಗೇರಿಯ ತಾಲೂಕು ಕಚೇರಿ ಮುಂಭಾಗದಲ್ಲಿ ಮಾಡಿದಂತ ಪ್ರತಿಭಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೆ ಪ್ರಸ್ತುತ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ನೂತನ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.